ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಸೂಪರ್ 8ನ ಟೀಮ್ ಇಂಡಿಯಾದ ಎರಡನೇ ಮ್ಯಾಚ್ ಇದೆ ಅಂತಲೇ ಹೇಳ್ಬೋದು. ಈಗಾಗಲೇ ಮೊದಲೇ ಮ್ಯಾಚನ್ನು ಭರ್ಜರಿ ಗೆಲುವನ್ನು ಸಾಧಿಸಿದ್ರು ಅಂತ ಹೇಳ್ಬೋದು, ಅಫ್ಘಾನಿಸ್ತಾನ ವಿರುದ್ಧ ಡಿಫೆಂಡ್ ಮಾಡಿ. ಅದೇ ರೀತಿ ಇವತ್ತಿನ ಮ್ಯಾಚು ಕೂಡ ಒಂದು ಏಷ್ಯನ್ ಟೀಮ್ ವಿರುದ್ಧನೇ ಆಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಈ ಸೂಪರ್ 8ಅಲ್ಲಿ ನಾವು ಎರಡು ಬಾರಿ ನಾವು ಏಷ್ಯನ್ ಟೀಮ್ಗಳನ್ನು ಆಡ್ತಾ ಇದ್ದೀವಿ, ಒಂದು ಆಸ್ಟ್ರೇಲಿಯಾ ತಂಡವನ್ನು ಆಡ್ತಾ ಇದ್ದೀವಿ. ಅದರಲ್ಲೂ ಬಾಂಗ್ಲಾದೇಶ ಅಫ್ಘಾನಿಸ್ತಾನಕ್ಕೆ ಕಂಪ್ಯಾರಿಸನ್ ಮಾಡಿದ್ರೆ ಒಂದು ಸ್ಟ್ರಾಂಗ್ ಟೀಮ್ ಅಂತಲೇ ಹೇಳ್ಬೋದು. ಸ್ಪಿನ್ ಅಟ್ಯಾಕ್ ಆಗಿರಲಿ, ಫಾಸ್ಟ್ ಬೌಲಿಂಗ್ ಅಟ್ಯಾಕ್ ಆಗಿರಲಿ, ಬ್ಯಾಟಿಂಗಲ್ಲೂ ಕೂಡ ಸಖತ್ತಾಗಿ ಆಡಿ ಮ್ಯಾಚ್ ಗೆಲ್ಸೋಂಥ ಮೊಹಮ್ಮದುಲ್ಲಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ನಾವು ಇವತ್ತಿನ ಮ್ಯಾಚನ್ನ ಗೆಲ್ಲೇಬೇಕಾದ್ರೆ ನಮ್ಮ ಟೀಮ್ ಇಂಡಿಯಾದ ಪ್ಲೇಯಿಂಗ್ನಲ್ಲಿ ಏನೆಲ್ಲಾರು ಬದಲಾವಣೆ ಇರುತ್ತಾ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನೇ ಕ್ಲಿಕ್ ಮಾಡಿ. ಕಳೆದ 7-8 ಮ್ಯಾಚಸ್ಗಳಿಂದ ನಮ್ಮ ಟೀಮ್ ಇಂಡಿಯಾ ಒಂದೇ ಥರದ ಪ್ಲೇಯಿಂಗ್ 11 ಆಡಿಸಿದೆ. ಒಂದೇ ಒಂದು ಚೇಂಜಸ್ ಮಾಡಿದ್ದು ಲಾಸ್ಟ್ ಮ್ಯಾಚು ಮೊಹಮ್ಮದ್ ಸಿರಾಜ್ ಅವ್ರನ್ನ ಹೊರಗಿಟ್ಟು ಕುಲ್ದೀಪ್ ಯಾದವ್ ಅವ್ರನ್ನ ತಂದರು. ಅಲ್ಲೂ ಕೂಡ ವರ್ಕ್ ಆಯಿತು ಅಂತ ಹೇಳ್ಬೋದು. ಕುಲ್ದೀಪ್ ಯಾದವ್ ಅವರು 2 ವಿಕೆಟ್ಗಳನ್ನು ಪಡೆದ್ರು, ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಇವತ್ತಿನ ಪಂದ್ಯದಲ್ಲಿ ಮತ್ತೊಂದು ಬದಲಾವಣೆ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಏನಪ್ಪ ಬದಲಾವಣೆ ಅಂದರೆ, ಶಿವಮ್ ದುಬೆ ಅವರು ಈ ಟೂರ್ನಿಮೆಂಟಲ್ಲಿ ಫ್ಲಾಪ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಕಾರಣಕ್ಕೋಸ್ಕರ ಅವ್ರ ಕಡೆಯಿಂದ ಬೌಲಿಂಗು ಮಾಡಿಸ್ತಾ ಇಲ್ಲ, ಬ್ಯಾಟಿಂಗಲ್ಲೂ ಒಂದು ಒಳ್ಳೆ ಕಾಂಟ್ರಿಬ್ಯೂಟ್ ಬರ್ತಿಲ್ಲ. ಆ ಕಾರಣಕ್ಕೋಸ್ಕರ ಮ್ಯಾನೇಜ್ಮೆಂಟು ಯೋಚನೆ ಮಾಡಿದೆ, ಇವರ ಬದಲಿಗೆ ನಾವು ಸಂಜು ಸ್ಯಾಮ್ಸನಿಗೆ ಚಾನ್ಸ್ ಕೊಡೋಣ, ಒಂದು ಒಂದು ಅಡಾಪ್ಟ್ ಆಗುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಫೀಲ್ಡಿಂಗ್ ಮಾಡ್ತಾರೆ, ಒಂದು ಇವರು ಬ್ಯಾಟಿಂಗಲ್ಲೂ ಕೂಡ ಮಿಡ್ಲ್ ಆರ್ಡರಲ್ಲಿ ಸಖತ್ತಾಗಿ ತರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಸಂಜು ಸ್ಯಾಮ್ಸನ್ನ ಇವತ್ತಿನ ಮ್ಯಾಚಲ್ಲಿ ಆಡಿಸೋ ಸಾಧ್ಯತೆ ಜಾಸ್ತಿ ಇದೆ. ನಿಮಗೆ ಅನಿಸುತ್ತೆ ಸಂಜು ಸ್ಯಾಮ್ಸನ್ ಆಡಬೇಕು, ಶಿವಮ್ ದುಬೆ ಆಡಬೇಕು? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.